Hi friends, welcome to my channel. ಟೇಸ್ಟ್ನಲ್ಲಿ ಪೈನಾಪಲ್ ಕೇಸರಿ ಬಾತನ್ನು ಕೂಡ ಮೀರಿಸುವಂಥ ಮಾವಿನ ಹಣ್ಣಿನ ಕೇಸರಿ ಬಾತ್ ಮಾಡೋಣ ಇವತ್ತು. ನಾವಿದಕ್ಕೆ ಶೀರಾ ಅಂತ ಹೇಳೋದು. ಕೇಸರಿ ಬಾತನ್ನು ನಾವು ಸುಮಾರು ಥರ ಮಾಡ್ಬೋದು. ಅದರಲ್ಲಿ mango kesaribath ಕೂಡ ಒಂದು ತುಂಬಾನೇ ರುಚಿಯಾಗಿರುತ್ತೆ. ಬನ್ನಿ ತಡ ಮಾಡ್ದೇನೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಮೀಡಿಯಂ ಸೈಜ್ದು ಮಾವಿನ ಹಣ್ಣನ್ನು ಈ ಥರ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಸ್ವಲ್ಪ ನೀರು ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನಾನು ಇದಕ್ಕೆ ಒಂದು ಅರ್ಧ ಕಪ್ ನೀರು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ಇದಕ್ಕೆ ನಾವು ಯಾವ ಮಾವಿನ ಹಣ್ಣು ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಮಲ್ಲಿಕಾ ಮಾವಿನ ಹಣ್ಣು ಹಾಕೊಂಡಿದ್ದೀನಿ. ಸ್ವಲ್ಪ ಸಿಹಿ ಕೂಡ ಜಾಸ್ತಿ ಇರುತ್ತೆ ಮತ್ತು ಚೆನ್ನಾಗಿ ಕಲರ್ ಕೂಡ ಬರುತ್ತೆ ಅನ್ನೋದಕ್ಕೋಸ್ಕರ. ಹಾಗೆಯೇ ಇದಕ್ಕೆ ನಾವು ನೀರನ್ನು ಕೂಡ ಕಾಯಿಸೋದಕ್ಕೆ ಇಟ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಪಾತ್ರೆಗೆ ಇದರಲ್ಲಿ ಒಂದು ಮೂರುವರೆ ಬೌಲ್ ನೀರನ್ನು ಕಾಯಿಸೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ರವೆನೂ ಕೂಡ ಇದೇ ಬೌಲಲ್ಲಿ ಅಳತೆ ಮಾಡ್ಕೊಳ್ತಾ ಇರೋದು. ಅಂದರೆ ನಾವು ಇದಕ್ಕೆ ಒಂದು ಕಪ್ ರವೆಗೆ ನಾಲ್ಕರಷ್ಟು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ನೀರು ಚೆನ್ನಾಗಿ ಕುದೀಲಿ, ಅಲ್ಲಿವರೆಗೂ ಇದಕ್ಕೆ ನಾವು ರವೆನೆಲ್ಲ ಹುರ್ಕೊಳ್ಳೋಣ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬಾಣಲೆಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ. ರವೆ ಹುರಿಯೋದಕ್ಕಿಂತ ಮುಂಚೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಹುರ್ಕೊಂಡ್ಬಿಡ್ತೀನಿ. ನಾನು ಇದಕ್ಕೆ ಬಾದಾಮಿ ಮತ್ತು ಗೋಡಂಬಿನ ಈ ಥರ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ದ್ರಾಕ್ಷಿ ಕೂಡ ತೊಗೊಂಡಿದ್ದೀನಿ. ಫಸ್ಟ್ ಬಾದಾಮಿ ಮತ್ತು ಗೋಡಂಬಿನ ಹುರ್ಕೊಂಡ್ಬಿಡ್ತೀನಿ. ಆಮೇಲೆ ಇದಕ್ಕೆ ದ್ರಾಕ್ಷಿ ಸೇರಿಸ್ಕೊಂಡು ಹುರ್ಕೊಳ್ತೀನಿ. ಎಲ್ಲನೂ ಒಟ್ಟಿಗೆ ಸೇರಿಸ್ಕೊಂಡ್ಬಿಟ್ರೆ ದ್ರಾಕ್ಷಿ ಸ್ವಲ್ಪ ಸೀದೋದಂಗೆ ಆಗತ್ತೆ. ಹಾಗಾಗಿ ಇದಕ್ಕೆ ನಾನು ಲಾಸ್ಟಲ್ಲಿ ದ್ರಾಕ್ಷಿ ಸೇರಿಸ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ದ್ರಾಕ್ಷಿ ಎಲ್ಲ ಸ್ವಲ್ಪ ದಪ್ಪ ಆಗೋವರೆಗೂ ಇದನ್ನು ಹುರ್ಕೋಬೇಕು. ಈ ಥರ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಂಡು ಇದನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ತೀನಿ. ಇದನ್ನು ನಾವು ಲಾಸ್ಟಲ್ಲಿ ಸೇರಿಸ್ಕೊಳ್ಳೋದು, ಇದು ಹಾಗೇನೇ ಇರಲಿ. ಮತ್ತು ಇದೇ ತುಪ್ಪಕ್ಕೆ ನಾನಿವಾಗ ಒಂದು ಬೌಲ್ ಆಗುವಷ್ಟು ಮೀಡಿಯಂ ರವೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರನೇ ನಾನು ಇದರಲ್ಲೇನೆ ನೀರನ್ನು ಕೂಡ ಅಳತೆ ಮಾಡಿಕೊಂಡು ಕಾಯಿಸೋದಕ್ಕೆ ಇಟ್ಕೊಂಡಿರೋದು. ಇವಾಗ ಈ ರವೆನ ನಾವು ಚೆನ್ನಾಗಿ ಗಮ್ಮನ್ನೋವರೆಗೂ ಹುರ್ಕೋಬೇಕಾಗತ್ತೆ. ಕಮ್ಮಿ ಆದ್ರೂ ಕೂಡ ಏಳರಿಂದ ಎಂಟು ನಿಮಿಷನಾದರೂ ಲೋ ಫ್ಲೇಮಲ್ಲೇನೆ ನಾವು ಚೆನ್ನಾಗಿ ಹುರ್ಕೋಬೇಕು ಇದನ್ನು. ನಾವಿದನ್ನು ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಅಂಟಂಟಾಗತ್ತೆ. ಹಾಗಾಗಿ ಈ ಥರ ನೋಡಿ ಕೆಂಪಾಗೋವರೆಗೂ ಹುರ್ಕೊಂಡಿದ್ದೀನಿ ನಾನು. ಹಾಗೆ ನಾನು ಆಗಲೇ ಕುದಿಯೋದಕ್ಕೆ ಇಟ್ಕೊಂಡಿದ್ದೆ ಅಲ್ವಾ ನೀರು, ಅದು ಕೂಡ ಚೆನ್ನಾಗಿ ಕುದ್ದಿದೆ. ಈ ಥರ ಕುದೀತಾ ಇರೋ ನೀರನ್ನು ನಾವು ಹುರಿದಿಟ್ಕೊಂಡಿರೋ ರವೆಗೆ ಸೇರಿಸ್ಕೋಬೇಕು. ನಾನಿಲ್ಲಿ ಸ್ಟವ್ವೇನು ಕೂಡ ಆಫ್ ಮಾಡ್ಕೊಂಡಿಲ್ಲ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಬಿಸಿನೀರನ್ನು ಸೇರಿಸ್ಕೋಬೇಕು. ಎರಡು ಕೂಡ ತುಂಬ ಬಿಸಿ ಇರೋದ್ರಿಂದ ನಿಧಾನಕ್ಕೆ ಸೇರಿಸ್ಕೊಳ್ಳಿ, ಸಿಡಿಯುತ್ತೆ ಇದು. ಹಾಗಾಗಿ ನಾನಿಲ್ಲಿ ಪೂರ್ತಿ ನೀರನ್ನು ಕೂಡ ಒಟ್ಟಿಗೆನೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಕೂಡ ಮಿಕ್ಸ್ ಮಾಡ್ಕೋಬೋದು. ಆದರೆ ಇಷ್ಟು ನೀರು ಕೂಡ ಬೇಕಾಗತ್ತೆ, ಅಂದರೆ ಒಂದಕ್ಕೆ ನಾಲ್ಕರಷ್ಟು ನೀರು ಬೇಕಾಗತ್ತೆ ಮೀಡಿಯಂ ರವೆ ಆಗಿರೋದ್ರಿಂದ. ನೀವೇನಾದರೂ ಇದಕ್ಕೆ ಚಿರೋಟಿ ರವೆ ಹಾಕೊಂಡಿದ್ರೆ ಇನ್ನೊಂದು ಅರ್ಧ ಕಪ್ ನೀರನ್ನು ಕಮ್ಮಿ ಕೂಡ ಸೇರಿಸ್ಕೋಬೋದು.
ಅಂದ್ರೆ ನಾನು ಮಾವಿನ ಹಣ್ಣು ರುಬ್ಬೋವಾಗ್ಲೂ ಕೂಡ ಒಂದು ಅರ್ಧ ಕಪ್ ನೀರನ್ನ ಸೇರಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಸೇರಿಸ್ಕೊಂಡು ನಾನಿಲ್ಲಿ ಒಂದಕ್ಕೆ ನಾಲ್ಕರಷ್ಟು ಅಂತ ಹೇಳಿರೋದು. ನೋಡಿ, ಈ ಥರ ನೀರೆಲ್ಲ ಆರಿದ್ಮೇಲೆ ರವೆ ಕೂಡ ಚೆನ್ನಾಗಿ ಬೆಂದಿರುತ್ತೆ. ನೀರೆಲ್ಲ ಪೂರ್ತಿಯಾಗಿ ಆರಿದ್ಮೇಲೆ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಮಾವಿನ ಹಣ್ಣನ್ನ ಸೇರಿಸ್ಕೋಬೇಕು. ಮತ್ತೆ ಎಕ್ಸ್ಟ್ರಾ ನೀರೆಲ್ಲ ಏನು ಕೂಡ ಸೇರಿಸೋದು ಬೇಡ, ಇದನ್ನು ಹಾಗೇನೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ಸರಿ ಸ್ವಲ್ಪನೂ ಗಂಟಿಲ್ದಿರೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಈ ಥರ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಯಾವುದೇ Food ಕಲರ್ ಆಗಲಿ ಕೇಸರಿ ಏನು ಕೂಡ ಸೇರಿಸ್ಕೊಂಡಿಲ್ಲ, ಆದ್ರೂ ಕೂಡ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ, ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಬರೀ ಮಾವಿನ ಹಣ್ಣಲ್ಲೇನೆ ಈ ಥರ ಕಲರ್ ಬಂದಿರೋದು, ಬೇರೆ ಏನು ಕೂಡ ಸೇರಿಸ್ಕೊಂಡಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಇದನ್ನ ನಾವು ಸ್ವಲ್ಪ ಗಟ್ಟಿ ಆಗೋವರೆಗೂ ಕಾಯಿಸ್ಕೋಬೇಕಾಗತ್ತೆ. ಒಂದ್ ಐದು ನಿಮಿಷ ಕಾಯಿಸ್ಕೊಂಡ್ರೆ ಈ ಥರ ಗಟ್ಟಿ ಆಗುತ್ತೆ ಇದು. ನಂತರ ಇದಕ್ಕೆ ಚಿಟಿಕೆ ಉಪ್ಪು ಮತ್ತೆ ಕಾಲು ಟೀ ಸ್ಪೂನ್ ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ನಾವು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಗಟ್ಟಿ ಆಗೋವರೆಗೂ ಇದನ್ನ ಕಾಯಿಸ್ಕೋಬೇಕಾಗತ್ತೆ. ಅಂದ್ರೆ ನಾವು ಮಾವಿನ ಹಣ್ಣು ರುಬ್ಬೋವಾಗ್ಲೂ ಕೂಡ ಸ್ವಲ್ಪ ನೀರು ಸೇರಿಸ್ಕೊಂಡಿರೋದ್ರಿಂದ ಸ್ವಲ್ಪ ತೆಳ್ಳಗಾಗತ್ತೆ. ಅದೆಲ್ಲ ಸ್ವಲ್ಪ ಗಟ್ಟಿ ಆಗೋವರೆಗೂ ಇದನ್ನ ಚೆನ್ನಾಗಿ ಕಾಯಿಸ್ಕೊಂಡು ನಂತರ ಇದಕ್ಕೆ ನಾವು ಸಕ್ಕರೆನ ಸೇರಿಸ್ಕೋಬೇಕು. ನೋಡಿ, ಈ ತರ ತಳ ಬಿಟ್ಟು ಬರೋವರೆಗೂ ನಾವು ಇದನ್ನ ಕಾಯಿಸ್ಕೋಬೇಕಾಗತ್ತೆ. ಇವಾಗ ಇದಾಗಿದೆ. ಇದಕ್ಕೆ ಇವಾಗ ಸಕ್ಕರೆ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಸಿಹಿಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಸಕ್ಕರೆ ಸೇರಿಸ್ಕೊಳ್ಳಿ. ಅಂದ್ರೆ ಇದರಲ್ಲಿ ಮಾವಿನ ಹಣ್ಣಲ್ಲೂ ಕೂಡ ಸಿಹಿ ಇರೋದ್ರಿಂದ ಒಂದು ಕಾಲು ಕಪ್ ಸಕ್ಕರೆ ಕರೆಕ್ಟ್ ಆಗುತ್ತೆ. ನಿಮ್ಗೆ ಇನ್ನೂ ಜಾಸ್ತಿ ಸಿಹಿ ಬೇಕು ಅನ್ನೋದಾದ್ರೆ ಒಂದೂವರೆ ಕಪ್ ಕೂಡ ಸೇರಿಸ್ಕೋಬಹುದು. ಹಾಗೆ ನಾನು ಆಗ್ಲೇ ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ಕೂಡ ಇದಕ್ಕೆ ಇವಾಗ್ಲೇನೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕು, ಅಲ್ಲಿವರೆಗೂ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೆ ಇದಕ್ಕೆ ನಾವು ಸಕ್ಕರೆ ಸೇರಿಸ್ಕೊಂಡ್ಮೇಲೆ ತುಂಬಾ ಹೊತ್ತು ಕಾಯಿಸ್ಬಾರ್ದು, ಅಂಟಾಗತ್ತೆ. ಜಸ್ಟ್ ಈ ಸಕ್ಕರೆ ಎಲ್ಲ ಕರಗೋವರೆಗೂ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈ ತರ ಸಕ್ಕರೆ ಎಲ್ಲ ಕರಗಿ ಈ ತರ ತೆಳ್ಳಗಾಗತ್ತೆ. ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಇದು ಸ್ವಲ್ಪ ತೆಳ್ಳಗೆ ಅನಿಸ್ತಾ ಇದೆ ಅಲ್ವಾ. ಇದನ್ನ ಇವಾಗ ಒಂದ್ ಹತ್ತು ನಿಮಿಷ ಸೆಟ್ ಆಗೋದಕ್ಕೆ ಬಿಟ್ರೆ ಕರೆಕ್ಟಾಗಿ ಆಗತ್ತೆ. ತುಂಬಾ ಹೊತ್ತು ಕಾಯಿಸಿದ್ರೆ ಅಂಟಾಗತ್ತೆ, ಹಾಗಾಗಿ ಜಾಸ್ತಿ ಕಾಯಿಸ್ತಾ ಇಲ್ಲ ನಾನು. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಮೇಲಿಂದ ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊಂಡು ಇದನ್ನ ಮುಚ್ಚಿ ಒಂದ್ ಹತ್ತು ನಿಮಿಷ ಸೆಟ್ ಆಗೋದಕ್ಕೆ ಬಿಡ್ತೀನಿ. ನಾನು ಇದನ್ನ ಸುಮಾರು ಒಂದು ಅರ್ಧ ಗಂಟೆನೆ ಬಿಟ್ಬಿಟ್ಟಿದ್ದೆ, ಬೇರೆ ಏನೋ ಕೆಲಸ ಮಾಡ್ಕೊಂಡು. ಒಂದ್ ಹತ್ತು ನಿಮಿಷ ಬಿಟ್ರು ಕೂಡ ಸಾಕಾಗತ್ತೆ, ಚೆನ್ನಾಗಿ ಸೆಟ್ ಆಗಿರುತ್ತೆ ಇದು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾನೇ ಚೆನ್ನಾಗಿರತ್ತೆ. ನಾನು ಇದನ್ನ ಮಲ್ಲಿಕಾ ಮಾವಿನ ಹಣ್ಣಲ್ಲಿ ಮಾಡ್ಕೊಂಡಿದ್ದೆ. ನಿಮ್ಮ ಹತ್ರ ಯಾವ ಮಾವಿನ ಹಣ್ಣು ಇರುತ್ತೆ ಅದರಲ್ಲೇನೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಇದು. ಇವಾಗ ಇದನ್ನ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಬೌಲಿಂದ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ, ಸ್ವಲ್ಪನೂ ಅಂಟ್ಕೊಳ್ತಾ ಇಲ್ಲ, ತುಂಬಾನೇ ಚೆನ್ನಾಗಿರತ್ತೆ. ಮತ್ತೆ ಕಲರ್ ನೋಡಿ ಅದರದ್ದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾವುದೇ Food ಕಲರು ಏನು ಕೂಡ ಸೇರಿಸ್ಕೊಂಡಿಲ್ಲ, ಆದ್ರೂ ಕೂಡ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ತುಂಬಾನೇ ಚೆನ್ನಾಗಿ ಅನಿಸ್ತಿದೆ. ನೋಡ್ತಿದ್ರೇನೆ ತಿನ್ಬೇಕಂತ ಅನಿಸ್ತಿದೆ ನನ್ಗಂತೂ. ಹಾಗೆ ನಿಮಗೂ ಕೂಡ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.